TEJ PRABHU NEWSಗೆ ಸ್ವಾಗತ. ಸತತವಾಗಿ 4 ಬಾರಿ ಅವಧಿಗೆ ಅಧ್ಯಕ್ಷರಾಗಿ ಶ್ರೀ ಕಾಶಿನಾಥ್ ದೇವಕತ್ತೆ ಅವರು ಆಯ್ಕೆಯಾಗಿ ಅನೇಕ ಅಭಿವೃದ್ಧಿ ಕಾರ್ಯ ಮಾಡುತ್ತಾ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಮಾಜಿ ಸಂಸದರು ರಮೇಶ್ ಕತ್ತಿ ಇವರ ಮಾರ್ಗದರ್ಶನದಲ್ಲಿ ಚೇರ್ಮನರಾದ ಶ್ರೀ ಕಾಶಿನಾಥ್ ದೇವಕತ್ತೆ ಸಾಕಷ್ಟು ಸಂಘದ ಅಭಿವೃದ್ಧಿ ಕಡೆ ತೆಗೆದುಕೊಂಡು ಬಂದಿದ್ದಾರೆ. ನೂತನ ಕಟ್ಟಡ, ಖರ್ಚಿನಲ್ಲಿ ಹೆಚ್ಚಳ, ಕೀಟನಾಶಕ ಔಷಧ ಅಂಗಡಿ ಪ್ರಾರಂಭ, ಉತ್ತಮ ರೀತಿಯಲ್ಲಿ ರೇಷನ್ ವಿತರಣೆ, ಹೀಗೆ ಹತ್ತು ಹಲವಾರು ರೈತಪರ ಕಾರ್ಯ ಮಾಡುತ್ತಾ ಸಂಘದ ಏಳಿಗೆಗೆ ಹಗಲು ಇರುಳು ಶ್ರಮಿಸುತ್ತಾ ಇದ್ದಾರೆ. ಇಂದು ಮಂಗಳವಾರ ದಿನಾಂಕ 26 ಆಗಸ್ಟ್ 2025ರಂದು ಸಂಘದ ಕೀಟನಾಶಕ ಔಷಧ ಅಂಗಡಿಯನ್ನು ಉದ್ಘಾಟನೆಯನ್ನು ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಇವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಸುನಿಲ್ ಪರ್ವತರಾವ್, ಅಶೋಕ್ ಹಿರಿಕುಡಿ, ರಾಜು ಕಮ್ತೆ, ಅಣ್ಣಗೌಡ ಪಾಟೀಲ್, ಚಿದಾನಂದ್ ಕರ್ದನವರ್, ನಂದು ಮುಡ್ಸಿ, ಪರಸಗೌಡ ಪಾಟೀಲ್, ಸುಭಾಷ್ ಕಾಸಾರ್ಕರ್, ಅಣ್ಣಪ್ಪ ಸಂಗಾಯಿ, ಮಾರುತಿ ಸಾರ್ವತ್ಕರ್, ಬಸವರಾಜ್ ಗಿರ್ಗಾವೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜು ಹಿಂಗಲಜೆ, ಗ್ರಾಮ ಪಂಚಾಯತ್ ಸದಸ್ಯರು, ರೈತರು, ಅಭಿಮಾನಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಸಿಕಂದರ್ ಸನದಿ ಸ್ವಾಗತಿಸಿ ನಿರೂಪಿಸಿದರು.
ಅದಕ್ಕೆ ಜೋಡ ಜೋಡಾಗಿ ಕೆಲಸವನ್ನ ತಮ್ಮ ಊರಂತ ತಿಳ್ಕೊಂಡ ಮಾನ್ಯ ಉಮೇಶ್ ಅಣ್ಣ ಕತ್ತಿ, ದಿವಂಗತ ಉಮೇಶ್ ಅಣ್ಣ ಕತ್ತಿ ಮತ್ತು ರಮೇಶ್ ಅಣ್ಣ ಕತ್ತಿ ಅವರು ತಮ್ಮ ಸ್ವಂತ ಊರು ಅಂತ ತಿಳ್ಕೊಂಡು ಈ ಒಂದೇ ಕೆಲಸ ಯಾವುದೇ ಸಾಮಾನ್ಯ ಮನುಷ್ಯವಾದರೂ ಕೂಡ ಅವರು ಈ ಗ್ರಾಮ ಸ್ವಂತ ಗ್ರಾಮ ಅಂತ ತಿಳ್ಕೊಂಡು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ನೆರವೇರಿಸಿಕೊಟ್ರು. ಸಿದ್ದೋಣಿ ಕೆರೆಯನ್ನ ಪ್ರಯತ್ನ ಪಟ್ಟರು. ಆದರೆ ಬಾಡ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀನಾಥ ಇವತ್ತು ಸ್ವಾಗತಕ್ಕಿಂತ ಮುಂಚೆ ನಾನು ಒಂದು ಶುಭ ನುಡಿಯನ್ನ ನುಡಿದು ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಬೇಕಂತ ಇಚ್ಛೆ ಇದೆ. ನಮ್ಮ ಕೆ ವಿ ಪಾಟೀಲ್ ಸಾಹೇಬರು ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿದ್ದಾಗ ನಾವು ಪ್ರಥಮವಾಗಿ ಸಂಪರ್ಕಕ್ಕೆ, ರಾಜಕೀಯ ಸಂಪರ್ಕಕ್ಕೆ ನಾವು ಗ್ರಾಮಸ್ಥರು ನಮ್ಮ ಕೆಲಸನ ನಾವೇನೋ ಇರ್ತಿದ್ವು, ಎಲೆಕ್ಷನ್ ಬರ್ತಿದ್ದು ಹೋಗ್ತಿದ್ವು. ಆದ್ರೆ ಅದೊಂದು ಒಂದು ಸುಸಂದರ್ಭದಲ್ಲಿ ಮಾನ್ಯ ಎ ಬಿ ಪಾಟೀಲ್ ಸಾಹೇಬರ ಒಂದು ಆಶೀರ್ವಾದದಿಂದ ನಾವೆಲ್ಲರೂ ಒಂದು ರಾಜಕೀಯ ಅಂದ್ರೆ ಏನು, ಸಂಘಟನೆ ಅಂದ್ರೆ ಏನು ಅನ್ನುವಂಥ ಒಂದು ವಾತಾವರಣದಲ್ಲಿ ಬೆಳೆದು ಆ ಮುಖಾಂತರವಾಗಿ ನಮ್ಮ ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಆ ಸಮಯದಲ್ಲಿ ನಮ್ಮ ಎ ಬಿ ಪಾಟೀಲ್ ಸಾಹೇಬರು ನಡೆಸಿ ನಮ್ಮ ಗ್ರಾಮಕ್ಕೆಲ್ಲ ನೆರವೇರಿಸಿಕೊಟ್ಟು.
ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿ ಬಾಡದ ಆಡಳಿತ ಮಂಡಳಿಯ ಸದಸ್ಯರ ವಿವರಣೆ.
ಸರ್ಕಾರ ನಿರ್ದೇಶಕ
ಶ್ರೀ ಕಾಶಿನಾಥ್ ಈಶ್ವರ್ ದೇವಕತ್ತೆ ಅಧ್ಯಕ್ಷರು, ಭೀಮಪ್ಪ ಚಂದ್ರಪ್ಪ ಲೋಸುರೆ ಉಪಾಧ್ಯಕ್ಷರು, ನಿರ್ದೇಶಕರಾದ ಗಂಗಾಧರ್ ಪಾಟೀಲ್, ಯಶವಂತ್ ಕದಂ, ಯಶವಂತ್ ಸೂರ್ಯವಂಶಿ, ರಾಮಚಂದ್ರ ನಾಯ್ಕ್, ವಿಠ್ಠಲ್ ಕುರ್ಬರ್, ಹುಳಪ್ಪ ಖೋತ್ ಉರ್ಫ್ ಮುರುಗೋಳ್, ಮಹಾದೇವ್ ಖೋತ್ ಉರ್ಫ್ ಅಮ್ಟೆ, ಸುಜಾತಾ ಖರಾತ್, ಹೇಮಾ ಸೂರ್ಯವಂಶಿ, ಪ್ರವೀಣ್ ಇಂಗ್ಳೆ, ಮೊಹಮ್ಮದ್ ಹನೀಫ್ ಸನದಿ ಹಾಗೂ ಸಿಬ್ಬಂದಿ ಆದಂಥ ಕೃಷ್ಣಪ್ಪ ಪಾಟೀಲ್, ರಾಜು ಪಾಟೀಲ್, ಅಪ್ಪಾಸಾಹೇಬ್ ಪೊದ್ದಾರ್ ಮತ್ತು ಗ್ರಾಮಸ್ಥರು
ಕಾರ್ಯದರ್ಶಿಯಾದ ಶ್ರೀ ಪಂಚಾಯತಿಯ ಸದಸ್ಯರಾದ ಸುರೇಶ್ ಇಂಗ್ಳೆ ಇವರಿಂದ ಶ್ರೀ ಗಂಗಾನಂದ ಮುಳ್ಸಿ ಅವರಿಗೆ ಎ ಬಿ ಪಾಟೀಲ್ ಅದೇ ರೀತಿಯಾಗಿ ಅವರ ಸಹೋದರರಾಗಿರ್ತಕ್ಕಂಥ ಇವರಿಂದ ಶಾಂತೇಶ್ ಪಾಟೀಲ್ ಅವರಿಗೆ ಮಾಲಾರ್ಪಣೆ ಹಾಗೂ ಈಗ.
PKPS ಮುಚ್ಚಿ ಹೋಗಿದ್ದಿತ್ತು. ಆದ್ರೆ ಅಲ್ಲಿ ಗೊಬ್ಬರನೂ ಇಡತ್ತಾರು, ಬೀಜನೂ ಇಡತ್ತಾರೋ, ಔಷಧಿನೂ ಇಡತ್ತಾರು.
ಉಪಸ್ಥಿತರಿದ್ದರು. ತೇಜ್ ಪ್ರಭು ನ್ಯೂಸ್, ಬಾಡ.
ಗೊಬ್ಬರದ ವ್ಯಾಪಾರ ಮೊದಲಿಂದನೂ ಈ 8-10 ವರ್ಷದಿಂದ ಪ್ರಾರಂಭನೇ ಐತಿ. ರೈತರ ಸಹಿತ ಒಳ್ಳೆಯ ಒಂದು ಸಹಕಾರ ಕೊಟ್ಟ ವ್ಯಾಪಾರ ಮಾಡ್ಲಾಕ ಹಿಡಿದರು. ಅದರಿಂದ ನಮ್ಮ ವ್ಯಾಪಾರಿ ಲಾಭ ಹೆಚ್ಚಿಗೆ ಆಗಾಕ ಕಾರಣ ಆಗೈತಿ. ಅದರಂತೆ ಮತ್ತು ಬೇರೆ ಊರವ್ರು ಸಹಿತ ಇಲ್ಲಿ ಆಲೂರು ಅಕ್ವಾಟ್ ಇರಲಿ, ಬಾಡವಾಡಿ ಇರಲಿ, ಕರಸ್ಗಾದವ್ರು ಇರಲಿ, ಹರ್ಗಾಪುರದವ್ರು ಇರಲಿ, ಇಲ್ಲಿ ಒಂದು ಕೇಂದ್ರ ಬಿಂದು ಆಗಿದ್ರಿಂದ ಬೇರೆ PKPS ಒಳಗೆ ಗೊಬ್ಬರ ಇಲ್ಲದ ಕಾರಣದಿಂದ ಇಲ್ಲಿ ಹೆಚ್ಚಿಗೆ ವ್ಯಾಪಾರ ಆಗಿ ನಮ್ಮದು ಪ್ರತಿ ವರ್ಷ ಏನು ವ್ಯಾಪಾರಿ ಲಾಭ ಐತಲ್ಲ ಹೆಚ್ಚಿಗೆ ಆಗಕ್ಕೆ ಕಾರಣೀಭೂತ ಆಗತೈತಿ. ಅದರಂತೆ ರೈತರ ಸಹಿತ ಈಗ ಇಲ್ಲಿಂದ ಮುಂದೆ ಏನೈತಲ್ಲ, ನಾವು ಬೇರೆ ಕಡೆ ನೀವು ತಂದು ಅನುಭವ ತಗೊಂಡಿರಿ. ಯಾಕಂದ್ರೆ ಅಲ್ಲಿಕ್ಕಿಂತನೂ 10-20 ರೂಪಾಯಿ ಕಡಿಮೆ ಇಲ್ಲ, ನಾವು ಮಿನಿಮಮ್ ಮಾರ್ಜಿನ್ ಇಟ್ಟಿದ್ದೀವಿ ರೀ. ಯಾಕಂದ್ರೆ ರೈತರ ಕಡೆಯಿಂದ ಒಂದು 5 ರೂಪಾಯಿ 10 ರೂಪಾಯಿ ಅಷ್ಟ ಆದ್ರೆ ಸಾಕು, ಆದ್ರೆ ವ್ಯಾಪಾರ ಹೆಚ್ಚಿಗೆ ಆಗುವಂಥ ಉದ್ದೇಶದಿಂದ ಏನು ನಾವು ವ್ಯಾಪಾರ ಚಾಲೂ ಮಾಡಿದೆವು ಆ ಥರ ಸದುಪಯೋಗ ಸಹಿತ ತಗೊಳತ್ತೀರಿ. ಇಲ್ಲಿಂದ ಮುಂದೆ ಸಹಿತ ಹೆಚ್ಚಿಗೆ ಸದುಪಯೋಗ ತಗೋಬೇಕು. ಈಗ ನಾವು ಕೀಟನಾಶಕದ ಇವತ್ತೇನು ಓಪನಿಂಗ್ ಮಾಡೋದೈತಲ್ಲ, ನಿಮಗೆ ಅವಶ್ಯವಾಗಿ ನೀವು ಎಲ್ಲಿ ಬೇಕಾದಲ್ಲಿ ಸಂಕೇಶ್ವರ, ನಿಪ್ಪಾಣಿ ಎಲ್ಲಿಯೂ ಚೌಕಶಿ ಮಾಡ್ರು ನಿಮಗೆ ಅಲ್ಲಿ ಸಿಗ್ಲಾರ್ದಂಥ ಕಡಿಮೆ ರೇಟ್ಲಿ ಇಲ್ಲಿ ಕೊಡಕ್ಕೆ ರೆಡಿ ಇದೀವು. ದಯಮಾಡಿ ಎಲ್ಲರೂ ಇಲ್ಲಿಗೆ ಬಂದ ಅದನ್ನು ವ್ಯಾಪಾರ ಪ್ರಾರಂಭ ಮಾಡ್ಬೇಕಂತೇಳಿ ಅಂದ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಮ್ಮ PKPS ಹಿನ್ನೆಲೆ ಅಂದ್ರೆ ಇಲ್ಲಿ ರಮೇಶ್ ಅಣ್ಣ ಹೇಳ್ರ, ಏನು ಮುಚ್ಚಿ ಹೋಗಿದ್ದಿತ್ತು, ಒಂದು 17 ಲಕ್ಷ ರೂಪಾಯಿ ಅವ್ಯವಹಾರ ಆಗಿದ್ದಿತ್ತು. ಆ 17 ಲಕ್ಷ ರೂಪಾಯಿ ಅವ್ರು ಬಂದಾಗ ಒಮ್ಮೆ ಎಲ್ಲ ಹೇಳ್ತಿರ್ತಾರೋ, ನಿಮಗೂ ಎಲ್ಲ ಗುರ್ತೈತಿ. ಆದ್ರೆ ಎ ಬಿ ಪಾಟೀಲ್ ಸಾಹೇಬ್ರು ಏನಿದ್ರಲ್ಲ, 2008ರವರೆಗೆ ಅವ್ರು ಶಾಸಕರಿದ್ರು. ಅದುವರೆಗೆ ಸಹಿತ ನಾವು ಅವ್ರ ಶಿಷ್ಯರಾಗಿ ನಾವು ಇದು ಮಾಡ್ತಿದ್ದು. ಆದ್ರೆ ಈಗ ನಮಗೇನೈತಲ್ಲ, ರಾಜಕೀಯವಾಗಿ ನೋಡ್ಬೇಕಾದ್ರೆ ನಮ್ಮ ಇಬ್ರು ಗುರುಗಳು ಒಂದಾಗಿ ನಿಂತಿದಾರಲ್ಲ, ಇದೊಂದು ನಮಗೆ ಸುದೈವದ ಸಂಗತಿ ಅಂತೇಳಿ ಅಂತ ಹೇಳಕ್ ಬಯಸ್ತೇನೆ. PKPS ಏನ್ ಮುಚ್ಚಿ ಹೋಗುವಂಥದ್ದು ಬೆಳೆಯಕ್ಕೆ ಸಹಿತ ಕಾರಣೀಭೂತರಾಗಿದಾರಲ್ಲ, ಇಲ್ಲಿ ಬಾಡದೊಳಗಿನ ಶಿವಲಿಂಗೇಶ್ವರ ಬ್ಯಾಂಕ್ ಇರಲಿ, ಇಲ್ಲ ಹೈಸ್ಕೂಲ್ ಇರಲಿ, ಕಾಲೇಜ್ ಇರಲಿ, ಅಥವಾ ನಮ್ಮ ಪ್ರೈಮರಿ ಬಿಲ್ಡಿಂಗ್ ಇರಲಿ, ಮಾಡಾಕ ಇಬ್ಬರು ಜನ ಪ್ರಮುಖರ ಕಾರಣ ಆಗಿದ್ದಾರೆ.
ಯಾಕಂದ್ರೆ ಇವತ್ತು ಈ ಭಾಗದಲ್ಲಿ ಬೇಕಾಗಿದ್ದು ನೀರಾವರಿ. ಆ ನೀರಾವರಿ ಸಲುವಾಗಿ ಸಾಕಷ್ಟು ಸಲ ಬಂದಾಗ ದಿವಂಗತ ಸಹೋದರ, ಹಿರಿಯ ಸಹೋದರ ಆಗಿರ್ತಕ್ಕಂಥ ಉಮೇಶನ ಕತ್ತಿಯವರು ಬಂದಾಗ ಸಹಿತ, ನಾನು ಬಂದಾಗ ಸಹಿತ ಶಿಡ್ಲಗುಂಡ ಕೆರೆ ಒಂದು ಮಾಡಬೇಕು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರೆ, ಆ ನಿಟ್ಟಿನಲ್ಲಿ ಉಮೇಶನ ಕತ್ತಿಯವರು ಸಾಕಷ್ಟು ಪ್ರಯತ್ನ ಮಾಡಿ ಆ ಶಿಡ್ಲಗುಂಡನ್ನ ಕೆರೆಯನ್ನು ಕಟ್ಟೋದ್ರ ಮುಖಾಂತರ ಅಲ್ಲಿ ತೆಪ್ಪ ಬಿಟ್ಟು ತಮಗೆಲ್ಲೇ ಅನ್ನ ಹುಗ್ಗಿ ಸಾರ ಮಾಡಿಸಿ ತಮ್ಮ ಜೊತೆಗೆ ಊಟ ಮಾಡಿದ್ದು ತಾವೆಲ್ಲ ನೋಡ್ಕೊಂಡಿರ್ಬೋದು. ಇವೆಲ್ಲ ಸಂಗತಿಗಳನ್ನ ಹೇಳ್ಬೇಕಾದ್ರೆ ನೀರು ಆದ ಕೂಡಲೇ ಅವಾಗ ಮುಂದಿನ ವ್ಯವಸ್ಥೆ ಇವತ್ತು ಅಗ್ರಿಕಲ್ಚರ್, ಅದಕ್ಕೆ ಬೀಜ ಬೇಕಾಗ್ತದೆ, ಗೊಬ್ಬರ ಬೇಕಾಗ್ತದೆ, ಕ್ರಿಮಿನಾಶಕ ಬೇಕಾಗ್ತದೆ, ಅವೆಲ್ಲ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕು ಅನ್ನುವಂಥ ಮಾತನ್ನು ಗಮನದಲ್ಲಿ ಇಟ್ಕೊಂಡು ಕಾಶಿನಾಥ್ ಒಮ್ಮೆ ಕರೆದ್ ನಾನು, ನಿನಗೆ ಗೊಬ್ಬರ ಅಲ್ಲಿ ಇಲ್ಲಿ ತರಬೇಡ, ನಾನು ಬಾಗೇವಾಡಿ ಸೊಸೈಟಿಯಿಂದ ತೊಗೊಂಡು ಹೋಗು, ನಿನಗೆ ಎಷ್ಟು ಬೇಕಷ್ಟು ತೊಗೊಂಡು ಹೋಗು, 2 ತಿಂಗಳ ತನಕ ಉದ್ರಿ ಕೊಡಕ್ಕೆ ಹಚ್ತಾನು, ತೊಗೊಂಡು ಹೋಗು, ಅಲ್ಲಿ ಬೇಕಾದವ್ರು ಕೊಡು, ಆ ದುಡ್ಡು ಬಂದ ಕೂಡಲೇ ನಮ್ಮಲ್ಲಿ ತುಂಬುವಂಥ ವ್ಯವಸ್ಥೆ ಮಾಡೋಣ ಮಾತನ್ನು ಹೇಳಿದಾಗ ಯಾವಾಗ ಯಾವಾಗ ಅವ್ರು ಕೇಳಿದ್ರು ಅವಾಗ ಅವಾಗ ನಾವು ಗೊಬ್ಬರ ಅಲ್ಲಿಂದ ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ರೈತರು ಅದ್ರ ಲಾಭ ತಗೊಂಡಾರ. ಅದ್ರ ಮುಂದೆ ಇವತ್ತು ಬಹುಶಃ ಬೆಲ್ಲದ ಬಾಗೇವಾಡಿ PKPSದು ಸರ್ವಸಾಧಾರಣ 25 ಕೋಟಿ ರೂಪಾಯಿ ನಮಗೆ ಶೇರ್ ಅದ. ಎಲ್ಲ 176 ಕ್ರಿಮಿನಾಶಕ ಏನು ತಯಾರು ಮಾಡ್ತಾರೆ, ಔಷಧಗಳು ತಯಾರು ಮಾಡ್ತಾರೆ, ಅವರೆಲ್ಲ ನಮಗೆ ಶೇರ್ ಅದ. ಹಿಂಗಾಗಿ ನಿಮಗೆ ಪೇಟೆಗೆ 100 ರೂಪಾಯಿ ಸಿಗ್ತಿದ್ರೆ ನಮಗೆ 55-60 ರೂಪಾಯಿಗೆ ನಮಗೆ ಸಿಗ್ತದೆ. ಅದಕ್ಕೆ ಅದನ್ನು ಸಹಿತ ನಾವು ಕ್ರಿಮಿನಾಶಕವನ್ನು ಸಹಿತ ಬಾಗೇವಾಡಿಯಿಂದ ಹೋದ ನೀವೆಲ್ಲರೂ ಕೂಡ ಅಂತ ಸರ್ವಸಾಧಾರಣ ಹುಕ್ಕೇರಿ ತಾಲೂಕಿನಲ್ಲಿ ಇರ್ತಕ್ಕಂಥ 86 PKPSಗಳಲ್ಲಿ ಸರ್ವಸಾಧಾರಣ 60 PKPSದವರು ನಮ್ಮ ಮುಖಾಂತರ ತಗೊಂಡು ಹೋಗಿ ಆ ಪೆಸ್ಟಿಸೈಡ್ಸನ್ನು ರೈತರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದು ನೀವು ಸಂಕೇಶ್ವರ, ನಿಪ್ಪಾಣಿ, ಹುಕ್ಕೇರಿ ನೀವು ಎಲ್ಲೇ ಹೋಗ್ರಿ, ಎಲ್ಲೇ ಹೋದ್ರು ನಿಮಗೆ ಸಿಗುವಂಥ ಒಂದು 100 ರೂಪಾಯಿಗೆ ಅದೇನು ಸಿಗ್ತೈತಿ, ಅದಕ್ಕಿಂತ ಇವರು ಈ ಸೊಸೈಟಿ ಸಿಗುವ 20-25 ರೂಪಾಯಿ ಕಡಿಮೆನೇ ಸಿಗ್ತೈತಿ. ಅದಕ್ಕೆ ಅವ್ರು ಇದೇ ವಿನಂತಿ ಮಾಡ್ಕೊಂಡಾರ. ಸಂಕೇಶ್ವರ ಆಗಲಿ ಈ ಮತ್ತು ನಿಪ್ಪಾಣಿ ಆಗಲಿ ಅಲ್ಲಿ ಹೋಗೋದ ನಮ್ಮಲ್ಲೇ ವ್ಯವಹಾರ ಮಾಡ್ರಿ, ನಮ್ಮ ಊರಾಗಿನ ಲಾಭ ತಗೋರಿ, ಸಂಸ್ಥೆನ ಬಳಸ್ರಿ, ನೀವು ಬೆಳೀರಿ ಅನ್ನೋ ಮಾತ್ರ ಸಹಿತ ಅವರು ಅಧ್ಯಕ್ಷರು ವಿನಂತಿಯನ್ನು ಮಾಡ್ಕೊಂಡಾರ. ನಿಮ್ಮಲ್ಲಿ ಏನಾದ್ರು ತಾಪತ್ರದಿಂದ ಎಲ್ಲ ಮರ್ತು ನೀವು ಸಹಿತ ಒಂದಾಗ್ರಿ ಅಂತ ನಾನು ಇವತ್ತು ದಿವಸ ಕೈ ಮುಗಿದು ಬಾಡವಾಡಿ ಮತ್ತು ಕರಜಗ ಗ್ರಾಮದ ಎಲ್ಲ ಹಿರಿಯರಲ್ಲಿ, ಕಿರಿಯರಲ್ಲಿ, ಸಹೋದರರ ಸ್ನೇಹಿತ ಮಿತ್ರರಲ್ಲಿ ನಾನು ಇವತ್ತು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಬರುವಂಥ ದಿನಮಾನಗಳಲ್ಲಿ ಇನ್ನೂ ಸಹಿತ ಉತ್ತರೋತ್ತರವಾಗಿ ಈ ಸಂಸ್ಥೆ ಬೆಳೀಲಿ. ಈ ಸಂಸ್ಥೆ ಬೆಳೆಯುವ ಸಲುವಾಗಿ ಅಥವಾ ಈ ಗ್ರಾಮ ಪಂಚಾಯತಿ ಬಾಡವಾಡಿ ಮತ್ತು ಕರಜಗ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತ ಏನೇ ಕೆಲಸ ಕಾರ್ಯಗಳಿದ್ರು ಸಹಿತ ಕುಮಾರನಾಗಲಿ ನಾನಾಗಲಿ, ಇವತ್ತು BJP government ಬಂದ್ರೆ ನಾ ಹೇಳ್ತಾನು, ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಅವ್ರು ಹೇಳ್ತಾರೋ, ಇಬ್ಬರೂ ಕಡೆಯಿಂದ ಮೂರೂ ಊರ ಮತ್ತು ಈ ಭಾಗದ ಕೆಲಸಗಳ ವಿಕಾಸ ಆಗಬೇಕು. ಆ ನಿಟ್ಟಿನಲ್ಲಿ ನಾವಿಬ್ಬರು ಕೂಡಿ ಕೆಲಸ ಮಾಡ್ಲಿಕ್ಕೆ ತಯಾರಿದೀವಿ.
ನಾ ಹೇಳಿ, ನಾನು ಅದಕ್ಕೆ ಹೇಳಿಲ್ಲ ನಾನು ಇಂಟರ್ವ್ಯೂ ಮೂಲಕ ದುರ್ಗಂಧೇಶ್ವರ ನಮ್ಮನ್ನೆಲ್ಲ ಕಾಪಾಡಿದಪ್ಪ. ಯಾಕಂದ್ರೆ ರೊಕ್ಕ ಹಾಕಿದ್ರೆ
ಈಗ ನಾವು
ಡೆಪಾಸಿಟ್ ನಿಮಗೆ ನೀವ ಇರ್ತೈತಿ ಪಿ ನಮ್ಮ ಸಿಕಂದರದ ಇಲ್ಲಿ. ಈಗ ಕೇಳಿ ಡೆಪಾಸಿಟ್ ಎಷ್ಟೈತಿ ಅದು ಒಂದು 30 ಕೋಟಿ, ಒಂದು 10 ಕೋಟಿ ಡೆಪಾಸಿಟ್ ಬಾದ ಇರ್ತೈತೆ ಅವು. ಮುಂದೆ ಯಾರು ಕೇಳೋದು? ಮತ್ತೆ ಇವ್ರು ಬಿಟ್ಟು ಓಡಿ ಹೋದ್ರ ದುರ್ಗಪ್ಪ ಉಳಿಸಿದ ನಮ್ಮ ಅಂತ ಹೇಳಿದ್ರು. ಅದಕ್ಕೆಲ್ಲ ರೆಡಿ ಮಾಡಿದ್ವು. ಅದು ದೇವರು ಒಳ್ಳೇದು ಮಾಡ್ತಾನೆ. ಯಾಕಂತಂದ್ರೆ ನೋಡಿ, ಹಾಳಾಗುವ ಪರಿಸ್ಥಿತಿಯಲ್ಲಿ ನಾವಿಬ್ರು ಒಂದಾಗಬೇಕು ಅಂತ ಜನರ ತಲೆಯಾಗ ಬಂದಾಗ ನಾವು ಒಂದಾಗ ಏನು ನಮ್ಮದೇ ಭಿನ್ನಾಭಿಪ್ರಾಯ ಇಲ್ಲ. ಎಲ್ಲ ಕುಟುಂಬಗಳು ಕತ್ತಿ ಮತ್ತು ಬಸಗೌಡ್ರ ಕುಟುಂಬ ವಿಶ್ವನಾಥ್ ಕತ್ತಿಯವರು ನಾವೆಲ್ಲ ಅಂತಮ್ರ ಹಂಗೆ ಬಂದಾವ. ಏನೋ ಭಿನ್ನಾಭಿಪ್ರಾಯ ಬಂದು ನಾವು ಕೇಳ್ತೀವಿ. ಅದಕ್ಕೆ ರಮೇಶ್ ಹೇಳಿದ್ರು, ಯಾ ಬಿಡ್ರಿ, ಹಿಂದಿಂದ ತಪ್ಪಾಗಿದ್ದಾವು, ಇನ್ನು ಮುಂದೆ ಮಾಡೋದು ಬೇಡ. ರಾಜ್ಯ ಈ ತಾಲೂಕಿನ ಹಿತಗೋಸ್ಕರ, ಸಂಘ ಸಂಸ್ಥೆಗಳ ಹಿತಗೋಸ್ಕರ ನಾವು ಒಂದಾಗೋದು ಅಂದ್ಕೊಳ್ಳೆ ನಮ್ಮದೇನು ತಕರಾರಿಲ್ಲ. ಯಾಕಂದ್ರೆ ಎಲ್ಲ ಉಂಡಿದೇವು ನಾವು. ಈ ತಾಲೂಕಿನ ಆಶೀರ್ವಾದದಿಂದ ನಾವಿಬ್ಬರೂ ಕೂಡ ಇವತ್ತು ಉಮೇಶ್ ಆಗಲಿ ನಾ ಇಲ್ಲಿ ಮಂತ್ರಿ ಆಗಿದ್ದೀವಿ, ಆ ಪ್ರಶ್ನೆ ಇಲ್ಲ. ಆದರೆ ಈ ಒಂದಾಗುವ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು. ಯಾಕಂತಂದ್ರೆ ಬ್ಯಾರೆ ಬರ ಐತಿ ಈಗ ಮೇಯಾಕ ನಿಮ್ಮನ್ನು ಅದು ಬೇಡ. ಬಂದ್ರೆ ನೀವು ಹಾಳಾಗ್ತೀರಿ, ಭಾಳಷ್ಟು ಜನರಿಗೆ ಗೊತ್ತೈತೆ ಅದು. ಅದು ಆಗೋದು ಬೇಡ. ಈಗ ನಾಳೆ ಎಲೆಕ್ಟ್ರಿಸಿಟಿ ಎಲೆಕ್ಷನ್ ಅದಕ್ಕೆ ಬಂದ್ಬಿಟ್ಟಾರೆ. ಎಲೆಕ್ಟ್ರಿಸಿಟಿ ದಿವಂಗತ ಅಪ್ಪನಗೌಡರು ಕಟ್ಟಿದಂಥ ಸಂಸ್ಥೆ, ಎಂತೆಂಥವ್ರು ಚೇರ್ಮನ್ರಾಗಲಿ, ನಮ್ಮ ಅಣ್ಣಗೌಡ ಪಾಟೀಲ್ ಚೇರ್ಮನ್ರಾಗಿದ್ರು, ಶಿವಮೊಗ್ಗ ಮಠ ಆಗಿದ್ರು. ಸಂಸ್ಥೆ ಚಲೋ ನಡ್ಸ್ಕೊಂಡಂತೆ ಅವ್ರು ಕಂಡು ಬಿಟ್ಟಿತ್ತು. ನಾ ಎಲೆಕ್ಷನ್ 3 ಎಲೆಕ್ಷನ್ ಭಾಗು ತಗೊಂಡಿಲ್ಲ. ಆಗ ಸತೀಶ್ ಜಾರಕಿಹೊಳಿ ಇವರು ಕೂಡಿ ಮಾಡ್ರಪ್ಪ ಸಂಸ್ಥೆ ಗಪ್ ಕೂತಿತ್ತು. ಈ ಒಮ್ಮೆ ನಮ್ಮಲ್ಲಿ ಏನಾಗೈತೆ ಗೊತ್ತಿಲ್ಲ. ನಾವು ಬರೋದು ಈಗ ಪ್ರತಿಯೊಂದು ಊರಿಗೆ ಬರೋದು ಹೌದಲ್ಲ? ಯಾವ ಹುಡುಗರು ನಾಲ್ಕು ಹಿಡಿಯೋದು, ಬೂತಿಗೆ ಎಷ್ಟು ಕೊಡೋದ್ರಿ ಅಶೋಕ್? 10,000, 10,000 ಕೊಡೋದ ಎಲ್ಲಿಂದ?
220, 25.
220.
ಹಾಂ, 25. 270 ಇದಾರೆ, ಅದ್ರ ಮರ್ಯಾದ ನಾವು ಇದಾರೆ.
ಅದು ಆಗಿರ್ಬೇಕು. 225 ಪೈಕಿ 200 ಓಟ್ ನೀವು ಎಲ್ಲರೂ ಮನಸ್ಸು ಮಾಡಿ ಬರೋದಿಲ್ಲ. ನೂರಕ್ಕೆ 100% ನಾವು ಗುರ್ತಾಗ್ತೈತೆ. ಇದು ಉದ್ದೇಶ ಸೊಸೈಟಿ ಉಳಿಬೇಕು, ನಮ್ಮ ತಾಲೂಕದವ್ರ ಕೈಯಾಗ ಇರ್ಬೇಕು, ನಮ್ಮ ತಾಲೂಕದವ್ರ ಕೈಯಾಗಿರ್ಬೇಕು, ಇದು ಉಳಿಬೇಕು, ಬೆಳಿಬೇಕಷ್ಟೆ. ಅದಕ್ಕೆ ನಾ ಹೇಳಿದೆ, ನೀವೇನು ಕಾಳಜಿ ಮಾಡಕ್ಕೆ ಹೋಗ್ಬಿಡ್ರೆ ಇಬ್ರು ಕೂಡಿ ಮಾಡೋದು, ಇಬ್ರು ಕೂಡ ಮಾಡಾಕತ್ತೀವಿ. ನೀವೇನು ಹೇಳ್ತೀರಿ ಎಲ್ಲರೂ ಭಾಗದ ಜನರ ಪ್ರಮುಖರು ಕರೆದುಕೊಂಡು ಯಾವ್ದು ಅಭ್ಯರ್ಥಿ ಒಳ್ಳೇದು, ಜನರ ಅಭಿಪ್ರಾಯ ತಗೊಂಡು ಅಭ್ಯರ್ಥಿ ಮಾಡೋದು. ಮುಂದೆ ನಾ ಅದಕ್ಕೆ ಹೇಳಿಬಿಟ್ಟಿವಿ ನಾವು, ಇದು ಮುಗಿಲಿಕ್ಕೆ ನಾನು ಗಣಪತಿ ಐತಿ ಮುಗಿದ ಇಲ್ಲಿಂದ 2-3 ಸಾವಿರ ಮಾಡ್ತೀವಿ, ಇಬ್ರು ಕೂಡಿಸಿ ಪ್ರತಿ ಹಳ್ಳಿ. ಇನ್ನೇನು ಬಾಡ ಊರಿಗೆ ಬರೋ ಜರೂರು ಇಲ್ಲ. ಏನ್ ಬರಾಕ ಅಲ್ಲಿ ಬೇರೆ ಹಳ್ಳಿಗೆ ತಿರುಗಾಡ್ತೇವೆ ಈಗ ಹೇಳಿದಿಲ್ಲ ಬರೀ. ಅದಕ್ಕೆ ದಯವಿಟ್ಟು ನಾ ಏನು ಹೇಳ್ತಾರೆ, ಯಾವುದೇ ಆಶಯ ಆಕಾಂಕ್ಷೆಗಳಿಗೆ ಒಳಗಾಗ್ತದೆ. ಹೇಳ್ಕೊತ ಬರ್ತಾರ ಎಲ್ಲ ಹೊಳಕ. ಈ ಹೊಸ ಹೊಸ ಹುಡುಗರು ಬರಾಕತ್ತಾವ ಈಗ. ಅದು ಅವ್ನು ಭೇಟಿ ಆಗ್ಬೇಕಾದ್ರೆ ಅವ್ನು ರಾತ್ರಿ ವ್ಯವಸ್ಥೆ ಮಾಡ್ಬೇಕು. ಇಂಥ ಮಂದಿ ಐತಿ ಈಗ. ಅದಕ್ಕೆ ಅವೆಲ್ಲ ನಾವು ಆ ಪದ್ಧತಿ ಇಟ್ಟಿಲ್ಲ. ನಮ್ಮಲ್ಲೇ ಎಲ್ಲ ಹಿರಿಯರಿದ್ರು ಇಲ್ಲಿ, ಭಾಳ ಜನ ಹಿರಿಯರಿಲ್ಲ, ಹುಡುಗರು ಇಲ್ಲಿ ಇದು ಗುರುತಿದ್ದಾಗ್ಬೋದು. ಇವ ನಮ್ಮಲ್ಲಿ ಅಡಿಗೆ ಮನೆ ತಕ ಯಾಕಪ್ಪ ಕಾಸಿನ ಸ್ವಾತಂತ್ರ್ಯ.